ಸ್ಟಾರ್ಟ್ ಮಾಡೋಣ. ನಮ್ಮ ಮನೆ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರ್ತೈತಿ, ನನ್ನ ತವ್ರ ಮನೆ ವಿಡಿಯೋ ಮಾಡತ್ತೀನಿ. ಪ್ಲೀಸ್ ಯಾರು ನಮ್ಮ ಮನೆ ನೋಡಿ ನಗಾಕೆ ಹೋಗ್ಬೇಡ್ರಿ. ಸೊ ನಮ್ಮ ಮನೆ ಹೆಂಗೈತಿ ಹಂಗೆ ತೋರಿಸ್ತೀನಿ. ಇದು ಹೊರಗಿಂದ ಬಂದ್ರೆ ಇದು ಹಾಲು. ನಮ್ಮ ಮನೆ ಮುಂದೆ ಎರಡು ನಾಯಿ ಯಾವಾಗಲೂ ಮಲ್ಕೊಂಡಿರ್ತಾವೆ. ಪಾಪ ಅವಕ್ಕೆ ಜಾಗ ಇಲ್ಲ, ಸೊ ನೆರಳೈತೆ ಅಂತ ಮಲ್ಕೊಂಡಾವ. ಇದು ಒಳಗಿಂದ ಬಂದರೆ ಇದು ಮೇನ್ ಡೋರ್. ಇದು ಹಾಲು. ಹಾಲ್ ಭಾಳ ದೊಡ್ಡದಿಲ್ಲ, ಇದು ಸಣ್ಣದೈತಿ, ಫುಲ್ ಸಣ್ಣದೈತಿ. ನಾನು ನಮ್ಮ ತವ್ರ ಮನೆಗೆ ಬಂದು 3 ದಿನ ಆಗಿತ್ತು. ಸೊ ಭಾಳ ದಿವ್ಸದಿಂದ ಅನ್ಕೊಳತ್ತಿದ್ದೆ ನಮ್ಮ ಮನೆ ತೋರಿಸ್ಬೇಕು, ನಮ್ಮ ಮನೆ ತೋರಿಸ್ಬೇಕಂತೇಳಿ. ಸೊ ಇವತ್ತು ಆ ಟೈಮ್ ಕೂಡ ಬಂತು. ಸೊ ಮನೆ ತೋರ್ಸಾತೀನಿ. ಇಲ್ಲಿ ನೋಡ್ರಿ, ನನ್ನ ಮಕ್ಕಳು ಇಬ್ಬರು ಆಟ ಆಡತ್ತಾರ. ಶ್ರೀ ಅನಿ, ಅಲ್ಲಿ ಹೋಗು, ಬಿಸಿಲೈತಲ್ಲಿ, ಬಿಸಿಲೈತಿ, ಕೈ ಕಾಲು ಸುಡ್ತಾವ, ಅಲ್ಲಿ ಹೋಗ ಆ ಸೈಡ. ಚಾಪಿ ಮೇಲೆ ಹಾಸಿದ್ರು ಇವರು ಹೊರಗೆ ಬಂದು ಆಟ ಆಡ್ತಾರೆ, ಏನು ಮಾಡೋಕ್ಕಾಗಿಲ್ಲ. ಚಾಪಿ ಹಾಸೋದ ವೇಸ್ಟ್ ಅನ್ಸುತ್ತೆ, ಅಂದರೂ ಹಾಸಿರ್ತೀನಿ. ಇಲ್ಲಿ ನೋಡ್ರಿ, ನನ್ನ ಮಗಳು ಆಟ ಆಡತ್ತಾಳ. ಹಿಂಗೆ ಬಂದ್ರೆ ಇದು ಹಾಲ್. ಹಾಲ್ ಒಳಗೆ ಏನು ಇಟ್ಟಿವಿ ಅಂದ್ರೆ, ಈ ಕಡೆ ಎಲ್ಲ ಈ ಸೈಡ್ ಸ್ಲಿಪ್ಪರ್ಸ್ ಬಿಟ್ಟೇವಿ ಮತ್ತು ಡಸ್ಟ್ಬಿನ್ ಇಟ್ಟೇವಿ. ಇದು ಗೇಟ್, ಇದು ನನ್ನ ಮಗಂದು, ಅವ್ನು ಹೊರಗೆ ಹೋಗ್ಬಾರ್ದು ಅಂತೇಳಿ ಅದನ್ನು ಇಟ್ಟೇವಿ. ಇಲ್ಲಾಂದ್ರೆ ಅವ್ನು ಹೊರಗೆ ಹೋಗ್ಬಿಡ್ತಾನ, ಸೊ ಅದಕ್ಕೆ ಅದು ಇರಲಿ ಅಂತೇಳಿ ಮಾಡ್ಸೇವಿ ನಾವು. ಇಲ್ಲಿ ಬಂದು ಎರಡು ಚೇರ್ ಇಟ್ಟೇವಿ. ನಮ್ಮ ಮನೆಯೊಳಗೆ ಜಾಸ್ತಿ ಎಕ್ಸ್ಪೆನ್ಸಿವ್ ಸೋಫಾ ಅದು ಇದು ಏನೂ ಇಲ್ಲ, ಇವೆರಡ ಚೇರ್. ಸೊ ಇವೆರಡರ ಮೇಲೆ ನಾವು ಯಾರಾದರೂ ಬಂದರೆ ಇದ್ರ ಮೇಲೆ ಕುಂದರ್ಸ್ತೀವಿ. ಇಲ್ಲೊಂದು ಹಂಗೆ ಸುಮ್ಮನೆ ಇದು ಶೋಕೇಶ್ ಮಾಡಿಸ್ಬೇಕಂತೇಳಿ ಕಟ್ಸೀವಿ, ಬಟ್ ಇನ್ನೂ ಮಾಡ್ಸೋಕ್ಕಾಗಿಲ್ಲ ನಮ್ಗೆ, ಇದು ಹಂಗೆ ಬಿಟ್ಟೀವಿ. ಈ ಕಡೆ ಬಂದ್ರೆ ಇಲ್ಲಿ ನಮ್ಮ ತಂಗಿದು ಮಷೀನ್ ಐತಿ, ಈ ಬಟ್ಟೆ ಸ್ಟಿಚ್ ಮಾಡ್ತಾಳೆ. ಸೊ ಬೇರೆ ಶಾಪ್ಗೆ ಹೋಗಿ ಸ್ಟಿಚ್ ಮಾಡ್ತಾಳೆ, ಮನೆ ಒಳಗೆ ಅವ್ರು ಯಾರಾದರೂ ಸ್ಟಿಚ್ ಮಾಡಕ್ಕೆ ಕೊಟ್ಟರೆ ಇಲ್ಲೂ ಸ್ಟಿಚ್ ಮಾಡ್ತಾಳೆ. ಸೊ ಆಕಿನ ಮಷೀನು ಪ್ಲಸ್ ಆಕಿಂದ ಕುಂದ್ರೋ ಟೇಬಲ್. ಈ ಕಡೆ ಬಂದರೆ ಟಿವಿ ಇಡೋದು ಶೋಕೇಶ್ ಐತಿ, ಬಟ್ ಇದು ಟಿವಿ ಆನ್ ಮಾಡಿಲ್ಲ ನಾವು, ಅಂದರೆ ಡಿಕ್ಸ್ ಹಾಕ್ಸಿಲ್ಲ, ಹಂಗೆ ಸುಮ್ಮನೆ ಬಿಟ್ಟೇವಿ. ನನ್ನ ಮಕ್ಕಳು, ನನ್ನ ಮಗ ಅದನ್ನಲ್ಲ, ಇವೆರಡು ಮುರಿದು ಬಿಟ್ಟಾನ ಅದು ಗ್ಲಾಸಸ್. ಸೊ ಅಲ್ಲೇ ಬಟ್ಟೆ ಇಟ್ಕೊಂಡ್ರೆ ನಮ್ಮ ಪಪ್ಪನ ಬಟ್ಟೆ ಅಲ್ಲೇ ಇಟ್ಟಿರ್ತೀವಿ ನಾವು, ಅವರು ರೂಮ್ ಒಳಗೆ ಇಟ್ಕೊಳ್ಳೋಂಗಿಲ್ಲ. ಅವ್ರ ಹಾಸಿಗೆ ಇಲ್ಲೇ ಇಟ್ಟಿರ್ತೀವಿ. ಅವ್ರ ಹಾಸಿಗೆ ಮತ್ತು ಅಲ್ಲೇ ಅವ್ರ ಬಟ್ಟೆ ಅಲ್ಲೇ ಇರ್ತಾವೆ. ಹಿಂಗೆ ಹಿಂಗೆ ಹಾಲಿಂದನ ಸ್ಟ್ರೇಟ್ ಹಿಂಗೆ ಫಸ್ಟ್ ಒಳಗೆ ಹೋದ್ರೆ ಅಡುಗೆ ಮನೆ ಬರ್ತೈತಿ. ಸಣ್ಣ ಅಡುಗೆ ಮನೆ, ನಮ್ದು ಏನು ದೊಡ್ಡ ಕಿಚನ್ ಇಲ್ಲ. ಬರೀ ಹೆಂಗೈತಿ ಅಂತೇಳಿ ಹಂಗೆ ತೋರ್ಸಾತೀನಿ, ಹಿಂಗೆ ಏನೇನೋ ಕಮೆಂಟ್ ಮಾಡೋಕೆ ಹೋಗ್ಬೇಡ್ರಿ. ಇಲ್ಲಿ ಅಡುಗೆ ಮಾಡೋ ಜಾಗ ಇದು. ನಮ್ಮ ಮಮ್ಮಿ ಕೆಲ್ಸಕ್ಕೆ ಹೋಗ್ತಾರೆ, ಸೊ ಅವ್ರಿಗೆ ಜಾಸ್ತಿ ಟೈಮ್ ಸಿಗಂಗಿಲ್ಲ, ಅದಕ್ಕೆ ಅವರು ಜಾಸ್ತಿ ಏನು ಅಷ್ಟು ನೀಟಾಗಿ ಇಟ್ಕೊಳ್ಳೋಂಗಿಲ್ಲ. ನಮ್ಮ ತಂಗಿನೂ ಹೋಗ್ಬಿಡ್ತಾಳೆ, ಸೊ ಮನ್ಯಾಗ ಅವರಿಬ್ಬರು ಇರಂಗಿಲ್ಲ ಅಂದಮೇಲೆ ಸ್ವಲ್ಪ ಮನೆ ಮೆಸ್ಸಿ ಆಗಿರ್ತೈತಿ, ಅಂದರೂ ನೀಟ್ ಇಡೋಕೆ ಟ್ರೈ ಮಾಡ್ತಾರೆ, ಇಷ್ಟು ನೀಟಾಗಿ ಇಟ್ಕೊಂಡಾರ. ಅದೇ ಇಲ್ಲಿ ಅಡುಗೆ ಮಾಡಿದ್ದೆಲ್ಲ ಸಾಮಾನು ಇಟ್ಟಿರ್ತೀವಿ. ಮತ್ತು ಹಿಂಗೆ ಮುಂದೆ ಸ್ವಲ್ಪ ಬಂದ್ರೆ ಇಲ್ಲಿ ನೀರು ಕುಡಿಯೋದು, ಇದು ಹಂಗೆ ಸುಮ್ಮನೆ ಬಳ್ಸಕ್ಕೆ ಇಟ್ಕೊಂಡೀವಿ. ಇಲ್ಲಿ ಕುಡಿಯೋ ನೀರು ಇಟ್ಕೊಂಡೀವಿ, ಒಂದು ಟಾಕಿ ಮತ್ತು ಒಂದು ಹಂಡೆ ಅಂತೀವಲ್ಲ ಅದನ್ನ ಇಟ್ಕೊಂಡೀವಿ. ಅಲ್ಲೆಲ್ಲ ಕೊಡಗಳು ತುಂಬಿಟ್ಕೊಂಡಿವಿ. ಇಲ್ಲಿ ನೀರು ಬಿಡೋದು 8 ದಿವ್ಸಕ್ಕೊಮ್ಮೆ ಕುಡಿಯೋ ನೀರು ಬಿಡ್ತಾನೆ. ಸೊ ಅದಕ್ಕೆ ಹಂಗೆ ತುಂಬಿಟ್ಕೊಂಡ್ಬಿಟ್ರೆ ನಮ್ಗೆ 8 ದಿವ್ಸಕ್ಕೆ ಆಗುವಷ್ಟು ನೀರು ಆಗ್ಬಿಡ್ತಾವೆ ಅಡುಗೆ ಮಾಡೋಕೆ ಪ್ಲಸ್ ಕುಡಿಯಾಕ. ಇಲ್ಲಿ ನೋಡ್ರಿ, ತೊಳೆದಿದ್ದ ಬಾಂಡೆ ಹಿಂಗೆ ಬುಟ್ಟಿ ಒಳಗೆ ನಮ್ಮ ತಂಗಿ ಇಟ್ಟು ಹೋಗ್ಯಾಳ. ಇಲ್ಲಿ ಒಂದು ಸ್ವಲ್ಪ, ಇಲ್ಲಿ ಒಂದು ಸ್ವಲ್ಪ. ಹಿಂಗೆ ಬಂದ್ರೆ ದೇವ್ರ ಮನೆ. ಸೊ ಹಿಂಗೈತಿ ನಮ್ಮದು, ಸಿಂಪಲಾಗಿ ದೇವ್ರ ಮನೆ ಐತಿ, ನೋಡ್ತಾ ಇರಬಹುದು ನೀವು. ಇಲ್ಲಿ ಮತ್ತು ದೇವ್ರಿಗೆ ಪೂಜೆ ಮಾಡೋ ಐಟಮ್ಸ್ ಎಲ್ಲ ಇಲ್ಲಿ ಕೊಡ ಗಿಡ ಇಲ್ಲಿ ಇಟ್ಟಿರ್ತೀವಿ, ನೀರು ಗೀರು ತುಂಬಿಟ್ಕೊಂಡಿರ್ತೀವಲ್ಲ. ಇಷ್ಟು ನಮ್ದು ಅಡುಗೆ ಮನೆ. ಇಲ್ಲಿ ಬಂದ್ರೆ ಮಾಮೂಲಿ ಎಲ್ಲರ ಮನೆಗೂ ಬಾಂಡೆ ಹಾಕೋ ಸ್ಟ್ಯಾಂಡ್ ಇರ್ತೈತಲ್ಲ ಮೇಲೆ, ಅದು ಸ್ಟ್ಯಾಂಡ್ ಪಾತ್ರೆ ಹಾಕೋದು. ಮತ್ತು ಇಲ್ಲೆಲ್ಲ ಐಟಮ್ಸ್ ನಮ್ಮ ಮಮ್ಮಿ ಇಟ್ಕೊಂಡಾರ, ಏನೇನೋ ಅವು ಇವು ಇಟ್ಕೊಂಡಾರ. ಇಲ್ಲೊಂದು ಹಂಗೆ ಸುಮ್ಮನೆ ಇಟ್ಟಾರ. ಇದು ಚಾಪೆ ಇಲ್ಲಿ ಯಾಕೆ ಹಾಕಿವಿ ಅಂದ್ರೆ ಸಣ್ಣ ಚಾಪೆ, ನಮ್ಮ ತಂಗಿ ಹನುಮಾನ್ ಚಾಲೀಸ ಓದ್ತಾಳೆ ಡೈಲಿ, ಅದನ್ನ ಹಾಸ್ಕೊಂಡು ಆಕೆ ಓದ್ತಾಳೆ. ಇಲ್ಲೆಲ್ಲಾನು ಸ್ವಲ್ಪ ಐಟಮ್ಸ್ ಇಟ್ಕೊಂಡಿವಿ, ಅಂದ್ರೆ ಏನೇನೋ ಮನೆಗೆ ಬೇಕಾಗಿರೋ ಗ್ರಾಸರೀಸ್ ಎಲ್ಲ ಇಟ್ಕೊಂಡಾರ. ಅಲ್ಲಿ ಮೇಲೆ ಅಂತೂ ಎಲ್ಲ ವೇಸ್ಟ್ ಸಾಮಾನುಗಳೇ ಇಟ್ಟಾರ. ಅಂದ್ರೆ ವೇಸ್ಟ್ ಅಲ್ಲ, ಬೇಕಾಗಿರೋವು, ಜಸ್ಟ್ ಅವು ನಾನು ಜಾಸ್ತಿ ಯೂಸ್ ಮಾಡೋಂಗಿಲ್ಲ, ಅಲ್ಲಿ ಮ್ಯಾಲೆ ಇಟ್ಬಿಟ್ಟಿವಿ. ಸೊ ಇದು ನಾವು ಈಗ ಕಟ್ಟಿಸಿ ಮನೆ 5 ವರ್ಷ ಆಯಿತು. ಅಂದ್ರೆ ಇದಕ್ಕಿಂತ ಫಸ್ಟ್ ನಮ್ದು ಹಳೇ ಮನೆ ಇತ್ತು, ಹಳೇ ಕಾಲದ ಮನೆ ಇರ್ತಾವಲ್ಲ ಮಣ್ಣಿನ ಮನೆ, ಅಂಥ ಮನೆ ಇತ್ತು. ಇದು ಮಳೆ ಬಂದಾಗ ಜೋರಾಗಿ ಮನೆ ಬಿದ್ದಿತ್ತು. ಬಿದ್ದಾದಮೇಲೆ ನಾವು ಮತ್ತೆ ಇದನ್ನು ವಾಪಸ್ ಕಟ್ಸಿದ್ವಿ. ಹಿಂಗೆ ಸಿಂಪಲಾಗಿ ಕಟ್ಸೀವಿ, ಬಡವ್ರ ಮನೆ. ಸೊ ಹಿಂಗೆ ಹೆಂಗೈತಿ ಹಂಗೆ ತೋರ್ಸೀನಿ. ಇಲ್ಲಿ ಕೆಳಗೆ ಹೇಳೋದು ತರದು ಮರ್ತ್ಬಿಟ್ಟೆ. ಇಲ್ಲೇ ತರಕಾರಿ ಅದು ಇದು ಇಲ್ಲೆಲ್ಲ ಇಲ್ಲೇ ಇಟ್ಕೊಂಡಾರ ಅವರು. ಇಲ್ಲಿ ಸಿಲಿಂಡ್ರ್ ಇಟ್ಟಿವಿ. ಮತ್ತು ಹಾಲಿಂದ ಹಿಂಗೆ ಒಳಗೆ ಬಂದ್ರೆ ಅಡುಗೆ ಮನೆ. ಈ ಕಡೆ ಒಳಗೆ ಹೋದ್ರೆ ಒಂದು ಸಣ್ಣ ರೂಮ್ ಐತಿ, ತೋರಿಸ್ತೀನಿ ನಿಮ್ಗೆ. ಇದು ಫುಲ್ ಸಣ್ಣ ರೂಮ್ ಇದು, ಒಬ್ಬರು ಇಬ್ಬರು ಇರಾಕ ಅಷ್ಟೇ ಇದು. ಇದನ್ನು ಯಾಕೆ ಕಟ್ಸಿವಿ ಅಂದ್ರೆ ಇರಲಿ ಅಂಥೇಳಿ. ಕೊಳಕ್ಕೆ ಹೋಗಬೇಡ್ರಿ, ಅಷ್ಟು ನೀಟಿಲ್ಲ ನಮ್ಮ ಮನೆ. ಇರೋಷ್ಟರಲ್ಲಿ ನೀಟ್ ಇಟ್ಕೊಂಡಾರ ಅವ್ರು. ಪಾಪ ಕೆಲ್ಸಕ್ಕೆ ಹೋಗ್ತಾರೆ, ಟೈಮ್ ಸಿಗಂಗಿಲ್ಲ, ಬೆಳಗ್ಗೆ ಹೋದ್ರೆ ರಾತ್ರಿ ಬರ್ತಾರೆ ಅಂದಮೇಲೆ ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀಟ್ ಇಟ್ಕೊಳಕ್ಕೆ ಅವ್ರು ಟ್ರೈ ಮಾಡ್ಯಾರ. ನಾನು ಬಂದಾಗೂ ನಾನು ಸ್ವಲ್ಪ ನೀಟ್ ಮಾಡ್ತೀನಿ. ನಾನು ಬಂದಾಗ ನಾನು ಇಲ್ಲೇ ಮಲ್ಕೊಳ್ಳೋದು. ಇದು ನಂದು ಬೆಡ್, ಬೆಡ್ ಹಾಕಿಲ್ಲ, ಬೆಡ್ ಇತ್ತು. ಅಂದ್ರೆ ನನ್ನ ಡೆಲಿವರಿ ಆದಾಗ ನನ್ನ ಮಗಳೆಲ್ಲ ಫುಲ್ ಸೂಸು ಮಾಡಿ ಮಾಡಿ ಅದು ಬೆಡ್ಡೆಲ್ಲ ಹಸಿ ಆಗಿಬಿಟ್ಟೈತಿ. ಅದಕ್ಕೆ ಅದನ್ನು ಮೇಲೆ ತೆಗೆದಿಟ್ಬಿಟ್ಟಿವಿ, ಅದನ್ನೇನು ಯೂಸ್ ಮಾಡಲ್ಲ. ಇದ್ರ ಮೇಲೆ ಹಂಗೆ ಬೆಡ್ಶೀಟ್ ಹಾಕ್ಕೊಂಡು ಮಲಗ್ತೀವಿ. ಡೇ ಬೆಡ್ಶೀಟ್ ಹಾಕೊಳಂಗಿಲ್ಲ, ನೈಟ್ ಮಕ್ಕೊಳ್ಳುವಾಗ ಇದ್ರ ಮೇಲೆ ಬೆಡ್ಶೀಟ್ ಹಾಕ್ಕೊಂಡು ಮಲ್ಕೊತೀವಿ ನಾವು. ನೋಡ್ತಾ ಇರ್ಬೋದು ನೀವು. ತಂಗಿ ಬಟ್ಟೆ ಇಟ್ಕೊಂಡಾಳ, ಡೈಲಿ ಯೂಸಿನ ಬಟ್ಟೆ. ನನ್ನ ಮಗ ಒಬ್ಬನು ಭಾಳ ಡಿಸ್ಟರ್ಬೆನ್ಸ್ ಮಾಡತ್ತಾನ, ನಂಗೆ ವಿಡಿಯೋ ಮಾಡೋಕೆ ಬಿಡಾತಿಲ್ಲ. ನೋಡ್ರಿ ಇಲ್ಲಿ ಇದು ಗಾಡಿ ತೊಗೊಂಡು ಆಟ ಆಡ್ತಾನೆ, ಅದೇನು ಸೌಂಡ್ ನಾನು ಮಾತಾಡೋದು ಕೇಳಿಸ್ವಲ್ತು. ನೀ ಸುಮ್ಮನಿರಪ್ಪ ಅಜ್ಜಿ, ಶಾಣೆ ಅದೇ ಹೌದಿಲ್ಲ, ನೀ ಸುಮ್ಮನೆ ಇರ್ತೀಯ ಹೌದಿಲ್ಲ? ಓಕೆ, ಇಲ್ಲಿ ಬಟ್ಟೆ ಎಲ್ಲ ಡೈಲಿ ವೇರ್ ಬಟ್ಟೆ ಇಲ್ಲಿ ಇಟ್ಕೊಂಡಾಳಕ್ಕಿ. ಇಲ್ಲೇ ಹಂಗೆ ಬಟ್ಟೆಗಳು ಹಂಗೆ ಹಾಕಕ್ಕೆ ಇದೊಂದು ಕಟ್ಟಿವಿ. ಇದು ನೋಡ್ರಿ ಜೋಳಿಗೆ, ನಾನು ಡೆಲಿವರಿ ಆದಾಗ ನನ್ನ ಮಗಳಿಗೆ ಇದು ಜೋಳಿಗೆ ಒಳಗೆ ಮಲಗಿಸ್ತಿದ್ವಿ. ಸೊ ಇದೊಂದು ಹಂಗೆ ಕಟ್ಟಿವಿ.
ಇದು ಟ್ರಿಝರಿ. ಇದು ಟ್ರಿಝರಿ ಒಳಗೆ ನಮ್ಮ ತಂಗಿ ಬಟ್ಟೆ, ನಮ್ಮ ಮಮ್ಮಿ ಬಟ್ಟೆ, ಸೀರೆ ಅವೆಲ್ಲ ಇದ್ರೊಳಗೆ ಇಟ್ಟಿರ್ತಾರೆ. ಇದು ಮಿರರ್ ಹೋಗ್ಬಿಟ್ಟೈತಿ. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ನಮ್ಮ ಮನೆಯೊಳಗೆ ಯಾರೂ ಇರ್ತಿದ್ದಿಲ್ಲ. ನಮ್ಮ ಪಪ್ಪ ಮಮ್ಮಿ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ರು. ಅವಾಗ ನಾನು ನಮ್ಮ ತಂಗಿ ಇಬ್ಬರೇ ಇರ್ತಿದ್ವಿ. ಅವಾಗ ಮಕ್ಕಳನ್ನ ಮನೆಯೊಳಗೆಲ್ಲ ಫ್ರೆಂಡ್ಸ್ ಕರ್ಕೊಂಡು ಆಟ ಆಡ್ತಿದ್ವಿ. ಅವಾಗ ಇದನ್ನು ಟ್ರಿಝರಿದು ಕನ್ನಡಿ ಒಡೆದು ಬಿಟ್ಟಾರ ಅವ್ರ ಮಕ್ಕಳು, ಆಟ ಆಡ್ಕೊತ ಒಡೆದು ಬಿಟ್ಟಾರ. ಒಡೆದು ಬಿಟ್ಟಾರಲ್ಲ ಅಂಥೇಳಿ ನಮ್ಮ ಮಮ್ಮಿನೂ ಅದ್ರ ಬಗ್ಗೆ ಏನೂ ಕೇಳೋಕೆ ಹೋಗಲಿಲ್ಲ. ಹೋಗಲಿ ಬಿಡು ಪಾಪ ಮಕ್ಳು ಆಟ ಆಡ್ಕೊತ ಮಿರರ್ ಒಡೆದು ಬಿಟ್ರಂತ. ಅವಾಗ ನಾವು ಮಿರರ್ ಹೋಗಿದ್ದು ಇನ್ನೂವರೆಗೂ ನಾವು ಮಿರರ್ ಹಾಕ್ಸಿಲ್ಲ. ಅದನ್ನು ನಾವು ಈ ಟ್ರಿಝರಿನ ಕೊಟ್ಟು ಬೇರೆ ಟ್ರಿಝರಿ ತೊಗೋಬೇಕು ಅಂತ ನಮ್ಮ ಮಮ್ಮಿ ಪ್ಲ್ಯಾನ್ ಮಾಡಾತ್ತಾರ. ನೋಡಬೇಕು ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಒಳಗೆ. ಪಾಪ ನಾನೇ ಅವ್ರಿಗೊಂದು ಟ್ರಿಝರಿ ಕೊಡಿಸ್ತೀನಿ. ನಮ್ಮ ಮಮ್ಮಿ ನಾನು ಏನು ಕೇಳಿದ್ರು ಇನ್ನೂ ಇಲ್ಲ ಅನ್ನೋಂಗಿಲ್ಲ, ಅವ್ರು ಕೊಡಿಸ್ತಾರೆ. ಬಟ್ ನಾನು ಅವ್ರಿಗೇನು ಕೊಡ್ಸೋಕ್ಕಾಗವಲ್ತು. ಇಷ್ಟು ದಿನ ಆದರೂ ಈಗಲೂ ನಾನು ಅವ್ರ ಕಡೆ ನಂಗೆ ಕಾಡಿ ಬೇಡಿ ದುಡ್ಡು ಇಸ್ಕೊಳ್ಳೋಕಿನ್ನ ಅವ್ರು ಒಂದೇ ಮಾತಿಗೆ ನಾನು ಕೇಳಿದ ಕೂಡಲೇ ಎಲ್ಲ ಕೊಡಿಸ್ಬಿಡ್ತಾರೆ. ಬಟ್ ನಾನು ಅವ್ರಿಗೆ ಪಾಪ ಏನಾದರೂ ಒಂದು ಕೊಡಿಸ್ಬೇಕು. ನೋಡೋಣ, ಮುಂದಿನ ದಿನಗಳಲ್ಲಿ ಕೊಡ್ಸೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಹಾಸಿಗೆ ಇಟ್ಟೀವಿ. ನಾನು ನಮ್ಮ ತಂಗಿ ಮಕ್ಕೋತೀವಲ್ಲ, ಇಲ್ಲಿ ನಮ್ಮ ಹಾಸಿಗೆ ಇಟ್ಕೊಂಡೀವಿ. ಇಷ್ಟ ನೋಡಿರಿ ನಮ್ಮ ತವ್ರ ಮನೆ ಇರೋದು. ಇಲ್ಲಿ ಬಂದಾಗ ನನಗೆ ಭಾಳ ಆರಾಮ ಅನಿಸ್ತೈತಿ, ಒಂಥರ ನೆಮ್ಮದಿ ಫೀಲ್ ಮಾಡ್ತೈತಿ. ಹೆಣ್ಮಕ್ಳಿಗೆ ಹಂಗೆ ನೆಮ್ಮದಿ ಫೀಲ್ ಆಗ್ತೈತಿ. ತವ್ರ ಮನೆ ಅಂದ್ರೆ ಒಂಥರ ಖುಷಿ. ಇದು ಟಾಯ್ಲೆಟ್ ಬಾತ್ರೂಮ್ ಇಲ್ಲೇ ಇರೋದು ನಮ್ದು. ಎರಡು ಟಾಯ್ಲೆಟ್ ಬಾತ್ರೂಮ್ ಜೊತೆನೇ ಐತಿ. ಇಲ್ಲೊಂದು ಡ್ರಮ್ ಇಟ್ಟೇವಿ, ಅಂದ್ರೆ 8 ದಿವ್ಸಕ್ಕೊಮ್ಮೆ ನೀರು ಬರ್ತಾವೆ ಅಂತ ಹೇಳಿದ್ನಲ್ಲ, ಇಲ್ಲೊಂದು ಡ್ರಮ್, ಇದೊಂದು ಡ್ರಮ್, ಮತ್ತು ಅಡುಗೆ ಮನ್ಯಾಗ ಒಂದು ಡ್ರಮ್ ಇಟ್ಟೇವಿ. ಸೊ ಇಷ್ಟೈತಿ. ಇದೊಂದು ಸಿಂಕ್ ಟೈಪ್ ಐತಿ. ಇಷ್ಟೈತಿ ನೋಡ್ರಿ ನಮ್ದು ಮನೆ. ನಮ್ಮ ಮನೆ ನೋಡಿ ಯಾರು ಏನೂ ಕಮೆಂಟ್ ಮಾಡೋಕೆ ಹೋಗಬೇಡ್ರಿ. ಸೊ ಹೆಂಗೈತಿ ಹಂಗೆ ತೋರ್ಸೇನಿ. ಜಾಸ್ತಿ ಏನು ನಮ್ದು ಫುಲ್ ಮಾಡಲ್ ಆಗಿಲ್ಲ. ಬಟ್ ನನ್ನ ಹಸ್ಬೆಂಡ್ ಮನೆ ಚಲೋ ಐತಿ. ಅದ್ರದ್ದು ಹೋಮ್ ಟೂರ್ ಕೇಳ್ಯಾರ, ಮಾಡ್ತೀನಿ. ಸ್ವಲ್ಪ ದಿವಸ ಟೈಮ್ ಕೊಡಿರಿ ನಂಗೆ. ಯಾಕಂದ್ರೆ ನನಗೆ ಅಲ್ಲಿ ಕೆಲಸ ಮಾಡೋದು ಜಾಸ್ತಿ ಆಗ್ಬಿಟ್ಟೈತಿ ಮಕ್ಕಳನ್ನ ಕರ್ಕೊಂಡು. ಇನ್ನು ಹೋಮ್ ಟೂರ್ ಮಾಡೋಕೆ ಸ್ವಲ್ಪ ಟೈಮ್ ಬೇಕು. ಸೊ ಆದಷ್ಟು ಬೇಗ ನಾನು ಹೋಮ್ ಟೂರ್ ಮಾಡೋಕೆ ಟ್ರೈ ಮಾಡ್ತೀನಿ. ಹೆಂಗೈತಿ ಹಂಗೆ ತೋರ್ಸೋಕೆ ಇಷ್ಟಪಡ್ತೀನಿ ನಾನು. ಏನು ವಿಡಿಯೋಗೋಸ್ಕರ ಹಂಗೇನು ತೋರ್ಸೋಕ್ಕಾಗಂಗಿಲ್ಲ ಅಲ್ಲ. ಸೊ ರಿಯಲ್ಲಾಗಿ ಹೆಂಗೈತಿ ನನ್ನ ತವ್ರ ಮನೆ ಹಂಗೆ ತೋರ್ಸೀನಿ. ಎಲ್ಲ ಹೆಣ್ಮಕ್ಳಿಗೆ ತವ್ರ ಮನೆ ಅಂದ್ರೆ ಒಂಥರ ಖುಷಿ ಖುಷಿ ಆಗುತ್ತೆ. ಯಾಕಂದ್ರೆ ಒಂಥರ ನೆಮ್ಮದಿ ಫೀಲ್ ಆಗ್ತೈತಿ, ಪೀಸ್ಫುಲ್ ಆಗಿರ್ತೈತಿ. ನನ್ನ ಮಗಳಿಗೆ ನಿದ್ದೆ ಬರಾತೈತಿ ಅನಿಸ್ತೈತಿ ನೋಡಿರಿ, ಕಣ್ ತಿಕ್ಕೊಳತ್ತಾಳ. ಸೊ ನಮಗೂ ಕೂಡ ಹಂಗನ ತವ್ರ ಮನೆ ಅಂದ್ರೆ ಒಂಥರ ಖುಷಿ ಆಗುತ್ತೆ. ಆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching.